ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಈಶ್ವರೀ ಬಳ್ಳಿ ಅಂದರೆ ಈಶ್ವರ ಬಳ್ಳಿ ಅಂತ ಕರೆಯುತ್ತಾರೆ. ಇದರ ಒಂದು ಔಷಧಿ ಮಹತ್ವದ ಕುರಿತು ಒಂದು ಕಿರು ವಿಡಿಯೋ. ಬಳ್ಳಿಯ ರೂಪದಿ ಹುಟ್ಟಿಹಳು ಈಶ್ವರಿ, ಕಜ್ಜಿಯನ್ನು ಮಾಗಿಸುವ ಪರಮೇಶ್ವರಿ. ಬಳ್ಳಿಯ ರೂಪದಿ ಹುಟ್ಟಿಹಳು ಈಶ್ವರಿ, ಕಜ್ಜಿಯನ್ನು ಮಾಗಿಸುವ ಪರಮೇಶ್ವರಿ. ನೀರಿನಲ್ಲಿ ಅರೆದಿರುವ ಬಳ್ಳಿಯ ಗಂಧವ, ನೀರಿನಲ್ಲಿ ಅರೆದಿರುವ ಬಳ್ಳಿಯ ಗಂಧವ, ಮೈಯೆಲ್ಲ ಹಚ್ಚಲು ನೀಡುವುದು ಅಂದವ. ನೀರಿನಲ್ಲಿ ಅರೆದಿರುವ ಬಳ್ಳಿಯ ಗಂಧವ, ಮೈಯೆಲ್ಲ ಹಚ್ಚಲು ನೀಡುವುದು ಅಂಧವ. ಬಳ್ಳಿಯ ರೂಪದಿ ಹುಟ್ಟಿಯಳು ಈಶ್ವರಿ, ಕಜ್ಜಿಯನ್ನು ಮಾಗಿಸುವ ಪರಮೇಶ್ವರಿ. ಸಸ್ಯನಾಡಿ ಜೀವ ಉಳಿಸು ಮಾತೆ, ಸಸ್ಯನಾಡಿ ಜೀವ ಉಳಿಸು ಮಾತೆ.
ಮೈತುಂಬ ಕಜ್ಜಿಗಳಾಗಿದ್ದಲ್ಲಿ ಈಶ್ವರಿ ಬಳ್ಳಿಯನ್ನು ತೆಗೆದು ಅದನ್ನು ಅರೆದು ಆ ರಸವನ್ನು ಮೈಗೆ ಹಚ್ಚಿಕೊಳ್ಳುವುದರಿಂದ, 4-5 ಬಾರಿ ಈ ರೀತಿಯಾಗಿ ಹಚ್ಚಿಕೊಳ್ಳುವುದರಿಂದ ಕಜ್ಜಿಯಿಂದ ಗುಣಮುಖರಾಗಬಹುದು. ಇದು ಪರಾವಲಂಬಿ ಸಸ್ಯವಾಗಿದ್ದು ಬೇರೆ ಗಿಡವನ್ನು ಆಶ್ರಯಿಸಿ ಬೆಳೆದುಕೊಳ್ಳುತ್ತದೆ. ಸಂಸ್ಕೃತದಲ್ಲಿ ಇದಕ್ಕೆ ರುದ್ರಜಟ ಅಂತಲೂ, ಹಿಂದಿಯಲ್ಲಿ ಈಸರ್ ಮೂಲ್ ಎಂತಲೂ ಹಾಗೂ ರೂಢಿಯಲ್ಲಿ ಈಶ್ವರಿ ಬೇರು, ಈಶರ ಬೇರು, ಸಪಸುಂದ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಇದರ ಬೇರಿನ ಗಂಧ ಸೇವನೆಯಿಂದ ಜಂತು ರೋಗ ನಿವಾರಣೆ, ಅಜೀರ್ಣ, ಹೊಟ್ಟೆಯುಬ್ಬರ ಇದರ ಬೇರಿನ ರಸ ಸೇವನೆಯಿಂದ ಶೀಘ್ರದಲ್ಲಿ ಶಮನವಾಗುತ್ತದೆ. ಹಾಗೆಯೇ ಈ ಗಂಧವು ಚರ್ಮರೋಗ ನಿವಾರಕವೂ ಹೌದು. ಕಜ್ಜಿಯನ್ನು ನಿವಾರಣೆ ಮಾಡುತ್ತದೆ ಅಂದಾಗ ಯಾವುದೇ ಚರ್ಮರೋಗವನ್ನು ನಿವಾರಿಸುವಂತಹ ಸಾಮರ್ಥ್ಯ ಈ ಬಳ್ಳಿಗಿದೆ, ಈ ಬಳ್ಳಿಯ ಗಂಧಕ್ಕಿದೆ ಎಂದು ಅರ್ಥೈಸಬಹುದಾಗಿದೆ. ಅದರಂತೆ ಅಲರ್ಜಿಯಿಂದಾದ ಕಜ್ಜಿ ಈ ಗಂಧ ಲೇಪನದಿಂದ ಗುಣಕಾರಿ.
ಇದರ ಸಮೂಲದ ಕಷಾಯ ಸೇವನೆಯಿಂದ ಬಿಳಿತೊನ್ನು ನಿವಾರಣೆಯಾಗುವುದಾಗಿ ಉಲ್ಲೇಖವಿದೆ. ಇದು ಪರಾವಲಂಬಿ ಸುರುಳು ಬಳ್ಳಿ, ದೀರ್ಘವೃತ್ತಾಕಾರದ ಹಸಿರು ಬಣ್ಣದ ಎಲೆ, ಕಂದು ಬಣ್ಣದ ಹೂ, ಸುವಾಸನೆಯುಕ್ತ ಹಸಿರುಕಾಯಿ, ಔಷಧಿಯುಕ್ತ ಬೇರು.
ನಮಸ್ಕಾರ.